Hi friends, welcome to my channel. Muddu Sose ಸೀರಿಯಲ್ನ ಇವತ್ತಿನ ಸಂಚಿಕೆಯನ್ನು ನಾವೀಗ ನೋಡೋಣ. ಶಿವರಾಮೇಗೌಡರು ಎದೆ ನೋವು ಅಂತ ಹೇಳಿ ಎದೆ ಹುಡ್ಕೊಂಡು ಒದ್ದಾಡ್ತಾ ಇರ್ತಾರೆ. ಮನೆಯವರೆಲ್ಲರೂ ಬರ್ತಾರೆ. ಆಗ ವಿದ್ಯಾ ಓಡಿ ಹೋಗಿ ಏನೋ ಮಾಡ್ಕೊಂಬಂದು, ಮಾವ ಕಷಾಯ ತಗೊಳ್ಳಿ ಕುಡೀರಿ ಅಂತ ಹೇಳಿಬಿಟ್ಟು ಕೊಡ್ತಾಳೆ. ಆಗ ಸಾವಿತ್ರಿ ಕೋಪ ಮಾಡಿಕೊಂಡು, ಏನು ಕಷಾಯ ಎಲ್ಲ ಕೊಟ್ಟು ನಮ್ಮ ಅಣ್ಣಂಗೆ ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀಯಾ ಅಂತ ಹೇಳಿ ಬೈತಾರೆ. ನೀನಾದರೂ ಹೇಳವ್ವ ಅಂತ ಹೇಳಿ ಬೈತಾರೆ. ಆಗ ಅಜ್ಜಿ, ಏನು ನಿನಗೇನು ಎಲ್ಲದರಲ್ಲೂ ಪಂಡಿತೆ ಅಂತ ಅಂದ್ಕೊಂಡಿದ್ದೀಯಾ? ನನ್ನ ಮಗ ಇಲ್ಲಿ ಹೊಟ್ಟೆ ಎದೆ ನೋವು ಅಂತ ಒದ್ದಾಡ್ತಾ ಇದ್ರೆ ನೀನೇನು ತಮಾಷೆ ಮಾಡ್ತಿದ್ದೀಯಾ ಅಂತ ಹೇಳಿಬಿಟ್ಟು ಬೈತಾರೆ. ಆಗ ಅಯ್ಯೋ ಇದೇನು ಅಲ್ಲ, ಇದರಲ್ಲಿ ಶುಂಠಿ ಇದು ಕಾಳುಮೆಣಸು ಎಲ್ಲ ಇದೆ, ಗ್ಯಾಸ್ಟ್ರಿಕ್ ಆದಾಗ ಇದನ್ನೇ ಕುಡಿಯೋದು, ಅದಕ್ಕೆ ಎದೆ ಹಿಡ್ಕೊಂಡೈತೆ ಅಂತ ಹೇಳ್ತಾರೆ. ಆಗ ಮೋಹನ ಕೂಡ ಹಾಗಲ್ಲ ಏನೇನೋ ಕೊಡಬಾರ್ದವ್ವ ಅಂತ ಹೇಳಿಬಿಟ್ಟು ವಿದ್ಯಾಗೆ ಹೇಳ್ತಾರೆ. ಆಗ ಈಶ್ವರಿ, ಮುದ್ದು ಸೊಸೆ, ನಾವಿಲ್ಲಿ ನಮ್ಮ ಭಾವಂಗೆ ಎದೆ ನೋವು ಅಂತ ಟೆನ್ಷನ್ ಆಗಿದ್ದೀವಿ, ನೀನು ತಮಾಷೆ ಮಾಡಬೇಡ ಅಂತ ಹೇಳ್ತಾರೆ. ಅಯ್ಯೋ ನೀವೆಲ್ಲ ಗಾಬರಿಯಾಗಿ ಮಾವಂಗೂ ಗಾಬರಿ ಮಾಡಬೇಡಿ, ಏನೂ ಆಗಿರೋಕ್ಕಿಲ್ಲ, ಇದು ಗ್ಯಾಸ್ಟ್ರಿಕ್ಕೆ, ಅದಕ್ಕೆ ಹಿಂಗಾಗಿರೋದು, ಇದು ಕುಡಿದ್ರೆ ಸರಿ ಹೋಯ್ತದೆ ಅಂತ ಹೇಳ್ತಾರೆ. ಆದರೆ ಆ ಅಜ್ಜಿ ಮತ್ತೆ ಕೋಪ ಮಾಡಿಕೊಂಡು, ಭದ್ರ ಅವಳನ್ನು ಇಲ್ಲಿಂದ ಕರ್ಕೊಂಡು ಹೋಗು ಮೊದಲು, ಇವಳು ನಮಗೆ ಟೆನ್ಷನ್ ಕೊಡ್ತಾ ಇದ್ದಾಳೆ, ನಮ್ಮ ಶಿವರಾಮಂಗೆ ಹುಷಾರಿಲ್ಲ ಅಂತ ನಾವು ಕಷ್ಟಪಡ್ತಾ ಇದ್ದರೆ ಇವಳದೇ ಆಗ್ಬಿಟ್ಟೈತೆ ಅಂತ ಹೇಳಿಬಿಟ್ಟು ಬೈತಾರೆ. ಆಗ ನೀವೆಲ್ಲ ಒಸಿ ಸುಮ್ಕಿರ್ತೀರಾ, ಅದೇನು ಕಷಾಯ ತಾನೇ, ಬೇರೇನು ಅಲ್ವಲ್ಲ, ಕುಡಿದ್ರೆ ಏನಾಗ್ತದೆ ನೋಡೇ ಬಿಡುಮ, ಅದರಲ್ಲಿ ಏನು ಶುಂಠಿ ಖಾರ ಮೆಣಸು ಅಷ್ಟೇ ತಾನೇ ಹಾಕಿರೋದು ಅಂತ ಹೇಳ್ತಾರೆ. ಆಗ ಅಜ್ಜಿ, ಏನ್ಲ ಎಲ್ಲ ಸಲನೂ ಹೆಂಡತಿ ಪರವಾಗಿ ವಹಿಸ್ಕೊಂಡು ಮಾತಾಡ್ತಿದ್ದೀಯಲ್ಲ ಅಂತ ಹೇಳಿಬಿಟ್ಟು ಜೋರು ಮಾಡ್ತಾರೆ. ಆಗ ಸಾವಿತ್ರಿ ಕೂಡ ಮಾತು ಜೋಡಿಸಿ, ಏನಾದರೂ ನಮ್ಮ ಅಣ್ಣಂಗೆ ಹೆಚ್ಚು ಕಡಿಮೆ ಆದರೆ ನಿನ್ನೆ ಮಾತ್ರ ಸುಮ್ಮನೆ ಬಿಡೋಕ್ಕಿಲ್ಲ ನೋಡು ಅಂತ ಹೇಳಿಬಿಟ್ಟು ಹೇಳ್ತಾರೆ. ಆಗ ಭದ್ರ ಕೋಪದಿಂದ, ಅತ್ತೆ ಸ್ವಲ್ಪ ಸುಮ್ಮನೆ ಇರು ಅಂತ ಹೇಳಿಬಿಟ್ಟು ಜೋರು ಮಾಡ್ತಾರೆ. ಅಪ್ಪಯ್ಯ ನೀನು ಧೈರ್ಯವಾಗಿ ಕುಡಿ ಅಪ್ಪಯ್ಯ, ಏನಾಗುತ್ತೆ ನೋಡೇ ಬಿಡುಮ ಅಂತ ಹೇಳಿಬಿಟ್ಟು ವಿದ್ಯೆ ಹತ್ರ ಇರೋ ಕಷಾಯ ತಗೊಂಡು ಕುಡಿಸ್ತಾರೆ. ಕುಡಿತಾ ಕುಡಿತಾ ಶಿವರಾಮೇಗೌಡ ತೇಗ್ತಾ ಇರ್ತಾನೆ. ಈಗ ಹೆಂಗೈತಪ್ಪ ಅಂತ ಹೇಳ್ತಾರೆ. ಕಷಾಯ ಕುಡಿದ್ಮೇಲೆ ಸ್ವಲ್ಪ ಆರಾಮ ಅನ್ನಿಸ್ತೈತೆ ಕಣ್ಲ ಅಂತ ಹೇಳಿಬಿಟ್ಟು ಹೇಳ್ತಾರೆ ಶಿವರಾಮೇಗೌಡರು. ಆಗ ಈಶ್ವರಿ, ಪರವಾಗಿಲ್ವೇ ಮೂರಡಿ, ಇದನ್ನೆಲ್ಲ ಮಾಡೋಕ್ಕೆ ಕಲ್ತ್ಕೊಂಬಿಟ್ಟವಳೆ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಅಷ್ಟೊತ್ತಿಗೆ ಡಾಕ್ಟ್ರು ಕೂಡ ಬರ್ತಾರೆ. ಏನು ಶಿವರಾಮೇಗೌಡ್ರೆ ಏನಾಯಿತು ಅಂತ ಕೇಳ್ತಾರೆ. ಆಗ ಸ್ವಲ್ಪ ಎದೆ ಹುಡ್ಕೊಂಡಂಗಾಯಿತು, ಉಸಿರು ಬಿಗಿ ಹಿಡ್ದಂಗಾಯಿತು, ಉಸಿರಾಡೋಕ್ಕೆ ಆಯ್ತಿಲ್ಲ ಅಂತ ಹೇಳ್ತಾರೆ. ಆಗ ಅವರು ಎಲ್ಲಿ ಜೋರಾಗಿ ಉಸಿರಾಡಿ ಅಂತ ಹೇಳಿಬಿಟ್ಟು ಸ್ಟೆಥೋಸ್ಕೋಪ್ನ ಇಟ್ಬಿಟ್ಟು ಟೆಸ್ಟ್ ಮಾಡ್ತಾರೆ. ಎಲ್ಲ ಟೆಸ್ಟ್ ಮಾಡಿದಾಗ ಏನೂ ಇಲ್ಲ ಗೌಡ್ರೆ, ಗ್ಯಾಸ್ಟ್ರಿಕ್ ಆಗೈತೆ ಅಷ್ಟೇ, ನೀವು ಕರೆಕ್ಟಾದ ಟೈಮ್ಗೆ ನಿಮ್ಮ ಸೊಸೆ ಕಷಾಯ ಕೊಟ್ಬಿಟ್ಟವ್ರೆ, ಅದು ಒಳ್ಳೆಯದೇ ಅಂತ ಹೇಳ್ತಾರೆ. ಆದರೆ ಮನೆ ಮದ್ದು ಅಷ್ಟೇ ಬರೋಕ್ಕಿಲ್ಲ, ನಾನು ಸ್ವಲ್ಪ ಔಷಧಿಗಳನ್ನ ಬರ್ಕೊಡ್ತೀನಿ, ಅದನ್ನು ತಂದುಕೊಡಿ ಅಂತ ಹೇಳ್ತಾರೆ. ಸರಿ ಡಾಕ್ಟ್ರೆ ಎಲ್ಲ ತಂದುಕೊಡ್ತೀನಿ ಅಂತ ಹೇಳಿಬಿಟ್ಟು ಭದ್ರೇಗೌಡರು ಹೇಳ್ತಾರೆ. ಅದಾದಮೇಲೆ ಕ್ವಾಟ್ಲೆ ಹೋಗಿ ಡಾಕ್ಟ್ರನ್ನ ಬಿಟ್ಟು ಬಾರ್ಲಾ ಅಂತ ಹೇಳಿಬಿಟ್ಟು ಕಳಿಸ್ತಾರೆ.
ಅದಾದಮೇಲೆ ಶಿವರಾಮೇಗೌಡರು ಹೋಗಿ ಎಲ್ಲ ಒತ್ತಾಗೈತೆ, ನಾನು ಸಂದಾಕೆ ಇವನು, ಯಾರು ತಲೆ ಕೆಡಿಸ್ಕೋಬೇಡಿ ಅಂತ ಹೇಳ್ತಾರೆ. ಇಲ್ಲಪ್ಪಯ್ಯ, ನಾನು ನಿನ್ನನ್ನು ಬಿಟ್ಟು ಎಲ್ಲೂ ಹೋಗೋಕ್ಕಿಲ್ಲ ಅಂತ ಹೇಳ್ತಾರೆ. ಇಲ್ಲ, ಒತ್ತಾರನೇ ನೀನು ಊರಿಗೆ ಹೋಗಬೇಕು, ಹೋಗಿ ಅಂತ ಹೇಳ್ತಾರೆ. ಆಗ ವಿದ್ಯಾ, ಇಲ್ಲ ಮಾವಯ್ಯ, ನಿಮ್ಮನ್ನು ಈ ಸ್ಥಿತಿಲಿ ಬಿಟ್ಟು ನಾವು ಹೋಗೋಕ್ಕಿಲ್ಲ, ನಿಮಗೆ ನಿಮ್ಮನ್ನು ನೋಡಿಬಿಟ್ಟು ನಾವು ಆಮೇಲೆ 2 ದಿನ ಬಿಟ್ಟು ಹೋಗ್ತೀವಿ ಅಂತ ಹೇಳ್ತಾಳೆ. ಇಲ್ಲ ಕಣವ್ವ, ನನಗೇನಾಗಿಲ್ಲ, ನಿನ್ನ ಕೈಗುಣದಿಂದ ಕಷಾಯ ಕುಡಿದ್ಮೇಲೆ ಎಲ್ಲ ಸಂದಾಗೆ ಇವನಿ ಅಂತ ಹೇಳ್ತಾರೆ. ಆದರೆ ಇಲ್ಲ, ಕಂಡು ಕಂಡು ಹೋಗೋದಕ್ಕೆ ಮನಸ್ಸು ಒಪ್ಪಲ್ಲ ಮಾವಯ್ಯ, ನಮಗಲ್ಲಿ ನೆಮ್ಮದಿಯಾಗಿರೋದಕ್ಕಾಗೋದಿಲ್ಲ, ನಾವು ಹೋಗೋದಿಲ್ಲ ಅಂತ ಹೇಳಿಬಿಟ್ಟು ವಿದ್ಯಾ ಹೇಳ್ತಾಳೆ. ಲೆಕ್ಕದಾಗೆ ಆಷಾಢದಾಗೆ ಕಳಿಸ್ಬೇಕು, ಇನ್ನು ಆಷಾಢ ಮುಗಿಯೋಕ್ಕೆ 2-3 ದಿವಸ ಅಟ್ಟೆ ಐತೆ, ಇನ್ನೂ ಕಳಿಸಿಲ್ಲ ಅಂದರೆ ತೆಪ್ಪಾಯ್ತೈತೆ, ನೀವು ಒತ್ತಾರನೇ ಹೋಗಿ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಆಗ ವಿದ್ಯಾ ಭದ್ರ ಸರಿ ಅಂತ ಹೇಳ್ತಾರೆ. ಸರಿ ನೀವೆಲ್ಲ ಹೋಗಿ ಅಂತ ಹೇಳಿದಾಗ ಒಬ್ಬೊಬ್ಬರೇ ಹೋಗ್ತಾ ಇರ್ತಾರೆ. ಆಗ ಭದ್ರ ಕೇಳ್ತಾನೆ, ಅಲ್ಲ ಅಪ್ಪಯ್ಯ, ಇದ್ದಕ್ಕಿದ್ದಾಗ ಹಿಂಗೆ ಹೆಂಗಾಯಿತು ಅಂತ ಕೇಳ್ತಾರೆ. ಅದು ಮಲ್ಕೊಂಡಿದ್ದೆ ಕಣ್ಲ, ಜೈಲಲ್ಲಿ ಆಗಿರೋ ಅವಮಾನ ಎಲ್ಲ ಗೆಪ್ತಿ ಬಂತು, ಹಾಗೆ ಉಸಿರಿಟ್ಕೊಂಡ್ಬಿಡ್ತು ಅಂತ ಹೇಳ್ತಾರೆ. ಆಗ ಭದ್ರೇಗೌಡಗೆ ಕೋಪ ಜಾಸ್ತಿ ಆಗುತ್ತೆ ಶಿವರಾಮೇಗೌಡ ಹೇಳ್ತಾ ಇರೋದನ್ನು ಕೇಳಿ. ಆಗ ವಿದ್ಯಾ ಮತ್ತು ವಿನಂತಿ ಸಾವಿತ್ರಿ 3 ಜನ ಗಾಬರಿ ಆಗ್ತಾರೆ. ಆಗ ಈಶ್ವರಿ, ಇದು ನೋಡು, ಈ ವಿಷಯ ಗೊತ್ತಾಗ್ತಿದ್ದಂಗೆ 3 ಅಡಿ ಮುಕ್ಲ ಹಿಂಗೆ ಮಳ್ಳಿ ಹಂಗೆ ಮಾಡಿಬಿಡ್ತಾಳೆ, ಇದು ನೀನಿನ್ನೂ 6ರಲ್ಲಿದ್ದೀಯ ಕಣೆ, 12ಕ್ಕೆ ಬಾ, ಆವಾಗ ನಾನು ನಾಟ ತೋರಿಸ್ತೀನಿ ನಿನಗೆ ಅಂತ ಹೇಳಿಬಿಟ್ಟು ಈಶ್ವರಿ ಮನಸ್ಸಲ್ಲೇ ಅನ್ಕೋತಾಳೆ. ಸರಿ ನೀವೆಲ್ಲ ಹೋಗಿ ಅಂತ ಭದ್ರೇಗೌಡರು ಕಳಿಸ್ತಾರೆ. ನಮ್ಮ ಅಪ್ಪಯ್ಯನ ಈ ಪರಿಸ್ಥಿತಿಗೆ ತಂದವ್ರನ್ನ ಸುಮ್ಮನೆ ಬಿಡೋಕ್ಕಿಲ್ಲ ಅಂತ ಹೇಳಿ ಅಂತಿರ್ಬೇಕಾದ್ರೆ, ಭದ್ರಾ ಸುಮ್ಮನೆ ಹೋಗಿ ನಡಿ, ನೋಡ್ಕೊಳ್ಳೋಣ ಆ ವಿಷಯ ಆಮೇಲೆ, ಈಗ ಟೈಮ್ ಆಗದೆ ಹೋಗಿ ಮಲ್ಕೊ ಅಂತ ಹೇಳಿ ಕಳಿಸ್ತಾರೆ. ಇಲ್ಲಿ ಭದ್ರ ಮೇಲೆ ಆಕಾಶ ನೋಡ್ತಾ ಅಳ್ತಾ ನಿಂತಿರ್ತಾನೆ. ಆಗ ವಿದ್ಯಾ ಹತ್ರ ಬರ್ತಾಳೆ. ಏನಾಯಿತು, ಯಾಕೆ ಕಣ್ಣಲ್ಲಿ ನೀರು ತುಂಬ್ಕೊಂಡಿದ್ದೀರಾ, ಮಾವಯ್ಯ ಹುಷಾರಾಗ ಅವರೇ, ಡಾಕ್ಟ್ರು ನೋಡಿ ಹೇಳಿದ್ರಲ್ವೇ ಅಂತ ಹೇಳ್ತಾರೆ. ಅದಕ್ಕಲ್ಲ ಕಣಮ್ಮಿ, ರಾಜನಂಗಿದ್ದು ನಮ್ಮ ಅಪ್ಪಯ್ಯನ ಅವಳು ಯಾವಳೋ ಜೈಲಿಗೆ ಹೋಗಿ ನರಳಂಗೆ ಮಾಡಿ ಈ ಪರಿಸ್ಥಿತಿ ತಂದವಳಲ್ಲ, ಅವಳನ್ನು ಮಾತ್ರ ನಾನು ಸುಮ್ಕೆ ಬಿಡೋಕ್ಕಿಲ್ಲ ಕಣಮ್ಮಿ ಅಂತ ಹೇಳಿಬಿಟ್ಟು ಕೋಪದಲ್ಲಿ ಹೇಳ್ತಾನೆ. ಆಗ ವಿದ್ಯಾ ಮತ್ತೆ ಹೆದರ್ಕೋತಾಳೆ. ಅವಳನ್ನು ಮಾತ್ರ, ಅವಳನ್ನು ಎಲ್ಲಿದ್ದರೂ ಸರಿ ಅವಳನ್ನು ಹುಡುಕಿ ತೆಗೆದು ಅವಳಿಗೆ ತಕ್ಕ ಶಾಸ್ತಿ ಮಾಡೋಕ್ಕಿಂತ ನನಗೆ ಸಮಾಧಾನ ಇಲ್ಲ ಕಣಮ್ಮಿ, ಅವಳು ನಂಗೆ ಸಿಗ್ತಾಳೆ ತಾನೇ ಅಂತ ಹೇಳಿಬಿಟ್ಟು ವಿದ್ಯಾನ ಕೇಳ್ತಾ ಇರ್ತಾರೆ. ವಿದ್ಯಾ ಗಾಬರಿಯಾಗಿ ನಿಂತಿರ್ತಾಳೆ. ಹಾಂ ಸಿಗ್ತಾಳೆ ಸಿಗ್ತಾಳೆ, ನೀವೇನು ತಲೆ ಕೆಡಿಸ್ಕೋಬೇಡಿ ಬನ್ನಿ ಅಂತ ಹೇಳಿಬಿಟ್ಟು ಕರ್ಕೊಂಡು ಹೋಗೋಕೆ ನೋಡ್ತಾಳೆ. ಆಗ ಅಲ್ಲ ಕಣಮ್ಮಿ, ಅವರು ಊರಿಗೆ ಹೋಗಬೇಕು ಅಂತ ಹೇಳ್ತಿದ್ದಾಗ ನನಗೆ ಏನೂ ನಿರ್ಧಾರ ಮಾಡೋಕ್ಕಾಗಲಿಲ್ಲ, ಆಗಲೇ ನೀನು 2 ದಿನ ಬಿಟ್ಟು ಹೋಗಮ್ಮ ಅಂತ ಹೇಳ್ದಲ್ಲ, ಅದು ಹೆಂಗಮ್ಮಿ ತವ್ರಿಗೆ ಹೋಗೋಕೆ ಎಲ್ಲರೂ ಕಾದ್ಕೊಂಡು ನಿಂತಿರ್ತಾರೆ, ಇದು ಹೆಂಗೆ ಸಾಧ್ಯ ಆಯಿತು ಅಂತ ಕೇಳ್ತಾರೆ. ಅಲ್ಲ, ನಾವು ತವ್ರಿಗೆ ಹೋಗ್ತಾ ಇರೋದು ಯಾಕೆ ಹೇಳಿ, ಅಪ್ಪ ಅವ್ವ ಅಜ್ಜಿ ತಂಗಿಗೆಲ್ಲ ಖುಷಿ ಹಂಚಾಕ್ತಾನೆ, ಹಾಗಿದ್ದಾಗ ಕಂಡು ಕಂಡು ನಾವು ಇಲ್ಲಿಂದ ಹೋದರೆ ಮಾವಂಗೆ ಹುಷಾರಿಲ್ಲದಿದ್ದಾಗ ನಮಗಲ್ಲಿ ಖುಷಿಯಾಗಿರೋಕ್ಕಾದೀತೆ, ಅದಕ್ಕೆ ಈಗ ಇಲ್ಲಿ ನಾವು ನಮ್ಮ ಕರ್ತವ್ಯ ಮಾಡೋದು ಮುಖ್ಯ ಅಲ್ಲಿಗೆ ಹೋಗೋದಕ್ಕಿಂತ ಅಂತ ಹೇಳ್ತಾರೆ. ಗ್ರೇಟ್ ಕಣಮ್ಮಿ ನೀನು, ನಿನಗೆ ಓಡಿರೋ ತಲೆ ನನಗೆ ಆ ಕ್ಷಣದಲ್ಲಿ ಏನು ಮಾಡಬೇಕು ಅಂತ ಓಡಿಲ್ಲ.
ಬಿಡು ನೀನು ನಮ್ಮ ಅಪ್ಪಂಗೆ ಸರಿಯಾದ ಸೊಸೆ, ಈ ಭದ್ರೇಗೌಡನ ಹೆಂಡತಿ ಮನೆಗೆ ತಕ್ಕನಾದ ಹೆಣ್ಣು, ನಿನ್ನಂಥ ಈ ಹೆಣ್ಣು ಹುಟ್ಟಿರೋ ಮಣ್ಣಲ್ಲಿ ಅವಳು ಹೆಂಗಮ್ಮಿ ಹುಟ್ಟಿದ್ಲು, ನನ್ನ ಅಪ್ಪನ ಜೈಲಿಗೆ ಕಳಿಸುವ ಹೆಣ್ಣು ಅಂತ ಹೇಳ್ತಾರೆ. ಆ ವಿದ್ಯಾ ಕ್ಷಣ ಕ್ಷಣಕ್ಕೂ ಇವರು ಯಾವಾಗ ಏನು ಮಾಡ್ತಾರೋ ಅಂತ ಭಯ ಪಡ್ತಾನೆ ಜೀವನ ಪಡೋ ಹಾಗೆ. ಆಮೇಲೆ ಹೋಗಿ ಎಲ್ಲರೂ ಮಲಗ್ತಾರೆ. ಬೆಳಗಾಗುತ್ತೆ. ಬೆಳಗಾಗ್ತಿದ್ದಂಗೆ ಚೆಲುವ ಇಲ್ಲಿ ಅಳಿಯ ಮಗಳು ಬರ್ತಿದ್ದಾರೆ ಅಂಥೇಳಿ ದೊಡ್ಡದಾಗಿ ಬ್ಯಾನರ್ ಮಾಡಿ ಮನೆ ಮುಂದೆ ಹಾಕಿಸ್ತಾ ಇದ್ದಾನೆ. ಅಳಿಯ ಮತ್ತು ಮಗಳಿಗೆ ಭದ್ರೇಗೌಡರಿಗೆ ಸ್ವಾಗತ ಅಂತ ಹೇಳಿಬಿಟ್ಟು. ಹಾಗೆ ರತ್ನಿ, ಸರು, ಅಮ್ಮ ಎಲ್ಲ ಬಂದು ನೋಡಿ ಅಂತ ಹೇಳ್ತಾರೆ. ಇಲ್ಲಿ ಬಂದು ನೋಡ್ತಿದ್ದೆ, ಇದೇನಪ್ಪಯ್ಯ ಇಷ್ಟು ದೊಡ್ಡ ಬ್ಯಾನರ್ ಕಟ್ಟಿದೀಯಾ ಅಂತ ಹೇಳ್ತಾರೆ. ಹ್ಞೂ ಕಣಮ್ಮಿ, ಮೊದಲನೇ ಕಿತ ಬರ್ತಾವ್ರೆ, ಅವರಿಗೆ ಸ್ವಾಗತ ಮಾಡಬೇಕಿಲ್ವೇ ಅಂತ ಹೇಳ್ತಾರೆ. ಆಗ ರತ್ನಿ ಬಂದು, ಅದು ಸರಿ ಕಣಯ್ಯ, ಆದರೆ ಹಿಂಗೆ ಯಾರು ಮಾಡಿರೇ ಅಂತ ಹೇಳ್ತಾರೆ. ಅಲ್ಲ ಕಣಮ್ಮಿ, ಗೌರವ ಕೊಡೋದು ಮುಖ್ಯ, ಗೌರವ ಅಂತ ಹೇಳ್ತಾನೆ. ಆಗ ಸರಿ, ಇದಕ್ಕೆಲ್ಲ ನಿಂಗೆ ಎಲ್ಲಿಂದ ದುಡ್ಡು ಬಂತು ಅಂತ ಹೇಳಿ ಕೇಳ್ತಾರೆ. ಆಗ ನಮ್ಮ ಅದೇನೋ ಮಾತು ಮರ್ಸೋದಕ್ಕೆ ಟ್ರೈ ಮಾಡ್ತಾನೆ, ಆದರೆ ಆಗೋದಿಲ್ಲ. ಹೇಳಿ ಎಲ್ಲಿಂದ ಬಂತು ಅಂತ ಕೇಳಿದಾಗ, ಅದೇ ಸೀರೆ ಸೆರಗ್ನಾಗ ಕಬರ್ಡಲ್ಲಿ ಇಟ್ಟಿದೆಯಲ್ಲ ಅಂತ ಹೇಳ್ತಾರೆ. ಮೊದಲನೇಕ್ಕಿಂತ ಅಳಿಯ ಮಗಳು ಬತ್ತವ್ರೆ, ಉಡುಗೊರೆ ಕೊಡೋಣ ಅಂತ ನಾ ಎತ್ತಿಟ್ಟಿದ್ರೆ ಅದನ್ನು ಬಡ್ದು ಬಾಯಿಗೆ ಹಾಕೊಂಡ್ಬಿಟ್ಟ ನೀನು ಅಂತ ಹೇಳ್ಬಿಟ್ಟು ಬೈತಾರೆ. ಅನ್ನಮ್ಮಿ, ಉಡುಗೊರೆ ಕೊಡೋದಕ್ಕಿಂತ ಗೌರವ ಕೊಡೋದು ಮುಖ್ಯ, ನಿಂಗೆ ಇದೆಲ್ಲ ಗೊತ್ತಾಗಿಲ್ಲ, ಹಳ್ಳಿ ಸಾರು ಹುರುಳಿ ಮುಖ, ಹೋಗು ನೀನು ಸುಮ್ಮನೆ ಕ್ಯಾಮೆ ನೋಡು ಅಂತ ಹೇಳಿಬಿಟ್ಟು ಕಳಿಸ್ತಾರೆ. ಸರು ಬಾರವ್ವ, ಹೋಗ್ಬಿಟ್ಟು ನಾವು ಕಟ್ಟು ಬರೋಣ ಅಂತ ಹೇಳ್ತಾರೆ. ನಾ ಬರೋಕ್ಕಿಲ್ಲಪ್ಪಯ್ಯೋ, ನನಗೆ ಅಕ್ಕ ಭಾವ ಬರೋಷ್ಟರಲ್ಲಿ ಓದಿ ಮುಗಿಸ್ಕೊಂಬಿಡ್ತೀನಿ, ಆಮೇಲೆ ಓದೋಕೆ ಹಾಕಿಲ್ಲ ಅಂತ ಹೇಳಿಬಿಟ್ಟು ಹೋಗ್ತಾಳೆ. ಎಲ್ಲರೂ ತಪ್ಪಿಸ್ಕೊಳ್ಳೋದಕ್ಕೆ ಸಂದಾಗಿ ಕಲ್ತಿದ್ದೀರಾ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಇಲ್ಲಿ ಭದ್ರೇಗೌಡ ಶಿವರಾಮೇಗೌಡ್ರನ್ನ ನೋಡೋದಕ್ಕೆ ಮೂರು ಜನರು ಕರೆಸಿರ್ತಾರೆ. ಅಪ್ಪಯ್ಯ ಕಣ್ಮುಚ್ಚಪ್ಪಯ್ಯ ಅಂತ ಹೇಳ್ತಾರೆ. ಅವ್ರು ಮೂರು ಜನ ಬಂದು ನಿಲ್ತಾರೆ. ಇವ್ರು ಯಾರ್ಲಾ ಅಂತ ಕೇಳ್ತಾರೆ. ಇವರೆಲ್ಲ ಊರಾಗಿರೋ ಫೇಮಸ್ ದೃಷ್ಟಿ ತೆಗೆಯೋರು ಅಂತ ಹೇಳ್ತಾರೆ. ಇನ್ನು ಇವ್ರು ಬಂದು ಎಲ್ಲ ನಾಟಿ ಔಷಧಿ ಕೊಡೋರು, ಇನ್ನು ಇವ್ರು ಬಂದು ತಂತ್ರ ಯಂತ್ರ ಎಲ್ಲ ಕಟ್ಟೋರು, ಇವ್ರು ಕಟ್ಟಿದರೆ ನಿಂಗೇನು ಆಗೋಕ್ಕಿಲ್ಲಪ್ಪಯ್ಯ ಅಂತಾರೆ. ನಂಗೇನು ಲಾದತ, ನಾನು ಹುಷಾರಾಗಿದ್ದೀನಿ ತಾನೇ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ನೀನು ಈಗಲೂ ನೋಡೋಕ್ಕೆ ಹೀರೋ ಹೀರೋ ಇದ್ದಂಗೆ ಇರ್ತೀಯ, ಊರವ್ರದ್ದೆಲ್ಲ ದೃಷ್ಟಿ ನಿಂಗೆ ಆಗಿರುತ್ತೆ, ಅದಕ್ಕೆ ಇವ್ರನ್ನೆಲ್ಲ ಕರ್ಕೊಂಬಂದೆ, ನೀ ಸುಮ್ಕಿ ಕೂರಪ್ಪಯ್ಯ ಅಂತ ಹೇಳ್ತಾರೆ. ಆಯ್ತು, ನೀನು ನನ್ನ ಮಾತು ಕೇಳೋಕ್ಕಿಲ್ಲ ಅನ್ನಿಸ್ತೈತೆ, ಸರಿ ನಡೆಸ್ಲಾ ನಡೆಸು ಅಂತ ಹೇಳ್ತಾರೆ. ಆಗ ನಾಟಿ ವೈದ್ಯರು ಬರ್ತಾರೆ, ಕಣ್ಣು, ಸ್ಕಿನ್ನು, ಹಾರ್ಟ್ ಬೀಟ್ ಎಲ್ಲ ನೋಡ್ತಾರೆ. ಆಗ ನೋಡಿದಾದಮೇಲೆ, ಗೌಡ್ರೆ ನಿಮಗೆ ಗ್ಯಾಸ್ಟ್ರಿಕ್ ಅಟ್ಟೆ ಅಲ್ಲ, ವಾತ ಪಿತ್ತ ಎಲ್ಲ ಐತೆ, ಇದೊಂದು ಪೌಡ್ರ್ ಐತೆ, ಇದನ್ನು ತಗೊಂಬಿಡಿ, ನಿಮಗೆ ವಾಸಿ ಆಯ್ತದೆ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಆಮೇಲೆ ದೃಷ್ಟಿ ತೆಗೆಯೋರು ಬಂದು ದೃಷ್ಟಿ ತೆಗಿತಾರೆ, ಯಂತ್ರ ಕಟ್ಟೋರು ಬಂದು ಯಂತ್ರನೂ ಕಟ್ತಾರೆ. ಎಲ್ಲ ಮುಗಿದ್ಮೇಲೆ ಭದ್ರೇಗೌಡ ಊರಿಗೆ ಹೋಗೋದಕ್ಕೆ ತಯಾರಿ ಮಾಡ್ತಾನೆ. ಕ್ವಾಟ್ಲೆ ಬಂದುಬಿಟ್ಟು, ಅಣ್ಣ ತಮ್ಮ ಯಾವುದ್ರಲ್ಲಿ ಊರಿಗೆ ಹೋಗ್ತಿದೀಯಾ ಅಂತ ಕೇಳ್ತಾರೆ. ಇನ್ಯಾವುದ್ರಲ್ಲ, ಕಾರಲ್ಲಿ ಅಂತ ಹೇಳ್ತಾರೆ. ನಿಂಗೆ ಈ ಜನ್ಮದಲ್ಲಿ ಸುಬಾ ಬುಲ್ಲ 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 ಆಗೋಕ್ಕಿಲ್ಲ ಕಣ್ಲ ಅಂತ ಹೇಳಿಬಿಟ್ಟು ಬೈತಾನೆ. ಯಾಕ್ಲಾ ಏನಾಯಿತು ಅಂತ ಕೇಳ್ತಾರೆ. ಬೈಕಲ್ಲಿ ಆರಾಮಾಗಿ ಹಿಂದೆ ಮುಂದೆ ಕೂತ್ಕೊಂಡು ಬೈಕ್ ಕನ್ನಡಿಯಾಗ ನೋಡಿಕೊಂಡು ರೊಮ್ಯಾಂಟಿಕ್ಕಾಗಿ ಹೋಗೋದು ಬಿಟ್ಟು ಕಾರಲ್ಲಿ ಹೋಯ್ತಾನಂತೆ ಅಂತ ಹೇಳಿಬಿಟ್ಟು ಬೈತಾನೆ. ಮುಂದೇನಾಗುತ್ತೆ ಅಂತ ಹೇಳಿ ನಾವು ಕಾದು ನೋಡೋಣ. ಇವತ್ತಿನ ಈ ಸಂಚಿಕೆ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.